ಒಂದೇ ಒಂದು ಹಾಸ್ಪಿಟಲ್ ಬಿಲ್ ತುಂಬಾನೇ ಬಡವನಾಗಿ ಮಾಡಲು ಸಾಧ್ಯವಾಗಿದೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಆದರೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಕೂಡ ನಿಮ್ಮನ್ನು ಬಡವನಾಗಿ ಮಾಡಬಹುದು. ಏಕೆಂದರೆ ಪ್ರೀಮಿಯಂ ಅಧಿಕವಿರಬಹುದು, ಇಲ್ಲ ಕ್ಲೇಮ್ ರಿಜೆಕ್ಟ್ ಆಗಬಹುದು. ಸರ್ಕಾರದ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಕಂಪನಿಗಳ ಒಂದು ಕೋಟಿಯ ಪ್ಲ್ಯಾನ್, ಫ್ಯಾನ್ಸಿ ರೈಡರ್ಸ್, ಇನ್ಫೈನೈಟ್ ಸಮ್ ಅಶ್ಯೂರ್ಡ್ನಿಂದಾಗಿ ಪ್ರೀಮಿಯಂ ಅಧಿಕವಾಗುತ್ತದೆ. ಈ ವಿಡಿಯೋದಲ್ಲಿ ನೀವು ಉತ್ತಮ ಹೆಲ್ತ್ ಇನ್ಶೂರೆನ್ಸ್ ಆಯ್ಕೆ ಮಾಡಲು ಕೆಲವು ಟಿಪ್ಸ್ಗಳನ್ನು ನೀಡುತ್ತಿದ್ದೇವೆ. Finding best insurer. ಭಾರತದಲ್ಲಿ ಮೂವತ್ತಕ್ಕೂ ಹೆಚ್ಚು ಹೆಲ್ತ್ ಇನ್ಶೂರೆನ್ಸ್ ಕಂಪನಿಗಳಿವೆ. ಇವುಗಳಲ್ಲಿ ಯಾವುದು ಬೆಸ್ಟ್ ಎಂಬುದನ್ನು ನಾವು ಹುಡುಕಬೇಕು. ಇದಕ್ಕಾಗಿ ಇನ್ಕ್ಲೂಡ್ ಕ್ಲೈಮ್ಸ್ ರೇಷಿಯೋ ಚೆಕ್ ಮಾಡಿ. ಇದರ ಅರ್ಥ ಒಂದು ವರ್ಷದಲ್ಲಿ amount of claims paid divided by amount of premiums collected. Insurance ಕಂಪನಿಗಳು ಈ ರೀತಿಯ ಕೆಲಸ ಮಾಡುತ್ತವೆ. ಅಂದರೆ ಅನೇಕ ಜನರಿಂದ ಪ್ರೀಮಿಯಮ್ಸ್ ಕಲೆಕ್ಟ್ ಮಾಡಿ ಎಲ್ಲರೂ ಒಂದೇ ವರ್ಷದಲ್ಲಿ ಕ್ಲೇಮ್ಸ್ ಕೇಳಬಾರದೆಂದು ಯೋಚಿಸುತ್ತದೆ. ಕಂಪನಿಯ ಇನ್ಕ್ಲೂಡ್ ಕ್ಲೈಮ್ಸ್ ರೇಷಿಯೋ ಇದನ್ನೇ ತಿಳಿಸುತ್ತದೆ. ಅಂದರೆ ಎಷ್ಟು ಪ್ರೀಮಿಯಂನಿಂದ ಗಳಿಸಿತು ಮತ್ತು ಎಷ್ಟು ಕ್ಲೇಮ್ಸ್ನಲ್ಲಿ ನೀಡಿತು ಎಂಬುದಾಗಿದೆ. ಇದರ ಪರ್ಸೆಂಟೇಜ್ ಕಡಿಮೆ ಇದ್ದರೆ ಕಂಪನಿ ಕ್ಲೇಮನ್ನು ಬೇಗನೆ ಪಾಸ್ ಮಾಡುತ್ತಿಲ್ಲ ಎಂದರ್ಥ. ಒಂದು ವೇಳೆ ಇದು ನೂರು ಪರ್ಸೆಂಟ್ಗಿಂತ ಅಧಿಕವಿದ್ದರೆ ಕಂಪನಿಯ ಪ್ರೀಮಿಯಂ ಗಳಿಸುವುಗಿಂತ ಕ್ಲೇಮ್ ಅಧಿಕವಾಗಿದೆ ಎಂದರ್ಥ. ಎಂಬತ್ತರಿಂದ ಎಂಬತ್ತೈದರಷ್ಟು ಇರುವ ಇನ್ಕ್ಲೂಡ್ ಕ್ಲೈಮ್ಸ್ ರೇಷಿಯೋ ಹೆಲ್ತಿ ಆಗಿದೆ. ಇನ್ನು ಹತ್ತು ಸಾವಿರ ಕ್ಲೇಮ್ಸ್ನಲ್ಲಿ ಮೂವತ್ತಾರು ಕಂಪ್ಲೇಂಟ್ಸ್ ಓಕೆ ಎನ್ನಲಾಗುತ್ತದೆ. ಇದರಲ್ಲಿ ಕೇರ್ ಮತ್ತು ಸ್ಟಾರ್ ಒಂದು ವರ್ಷದಲ್ಲಿ ಮೂವತ್ತಾರಕ್ಕಿಂತ ಅಧಿಕ ಕಂಪ್ಲೇಂಟ್ಸ್ ಹೊಂದಿವೆ. I C I C I ಮತ್ತು H D F C single digit complaint ಹೊಂದಿವೆ. ಹೀಗಾಗಿ ಮಾರ್ಕೆಟ್ನಲ್ಲಿ ಒಳ್ಳೆಯ ಕಂಪನಿಗಳು ತುಂಬ ಕಡಿಮೆ ಇವೆ. ಹಾಗಂತ ಈ ಪಾಲಿಸಿಗಳು ಬೇಕಂತಲೇ ಕ್ಲೇಮ್ ರಿಜೆಕ್ಟ್ ಮಾಡುತ್ತಾರೆ ಎನ್ನುವುದಿಲ್ಲ. ಇವರುಗಳು ಲೀಗಲಿ ಕ್ಲೇಮನ್ನು ರಿಜೆಕ್ಟ್ ಮಾಡುತ್ತಾರೆ. ಹೀಗಾಗಿ ನೀವು ಪಾಲಿಸಿಯನ್ನು ಖರೀದಿಸುವಾಗ ಅದರಲ್ಲಿನ ಹಿಡನ್ ಟರ್ಮ್ಸ್ ಮತ್ತು ಕಂಡೀಷನ್ಸ್ ಬಗ್ಗೆ ತಿಳಿಯಬೇಕು. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿಸುತ್ತೇವೆ. ಇದನ್ನು ನೋಡಿದ ನಂತರ ನಿಮ್ಮ ಕರೆಂಟ್ ಪಾಲಿಸಿಯನ್ನು ಇವ್ಯಾಲ್ಯೂಯೇಟ್ ಮಾಡಿ. ಒಂದು ವೇಳೆ ಸರಿ ಎನಿಸದಿದ್ದರೆ ಒಳ್ಳೆಯ ಪಾಲಿಸಿ ಜೊತೆ ಪೋರ್ಟ್ ಮಾಡಿಸಿರಿ. ಪೋರ್ಟ್ ಮಾಡುವುದರಿಂದ ನೀವು ವೇಟಿಂಗ್ ಪೀರಿಯಡ್ನಲ್ಲಿ ಇರಬೇಕಿರುವುದಿಲ್ಲ. ಆದರೆ ನೀವು ಪೋರ್ಟ್ನ ಸಮಯದಲ್ಲಿ ಸಮ್ ಅಶ್ಯೂರ್ಡ್ ಹೆಚ್ಚಿಸಿದರೆ ಆ ಅಡಿಷನಲ್ ಸಮ್ ಅಶ್ಯೂರ್ಡ್ಗೆ waiting period ಇರುತ್ತದೆ. How to find bad policies. ನೀವು ಒಳ್ಳೆಯ ಪಾಲಿಸಿ ಖರೀದಿಸಲು ಮೂರು ಈವಿಲ್ ಫೀಚರ್ಗಳನ್ನು ಅವಾಯ್ಡ್ ಮಾಡಬೇಕು. ಅವೆಂದರೆ room rent limit, disease wise sub limit ಮತ್ತು ಕೋಪೆ. ಕೆಲವು ಇನ್ಶೂರೆನ್ಸ್ಗಳಲ್ಲಿ ನಿಮಗೆ ರೂಮ್ ರೆಂಟ್ ಲಿಮಿಟ್ ಇರುತ್ತದೆ. ಉದಾಹರಣೆಗೆ ಸಮ್ ಅಶ್ಯೂರ್ಡ್ನ ಒಂದು ಪರ್ಸೆಂಟ್.
ಇಲ್ಲ ರೂಮ್ ಟೈಪ್ ತಿಳಿಸುತ್ತಾರೆ, ಅಂದರೆ single A C private room. ಉದಾಹರಣೆಗೆ ನಿಮ್ಮ ಸಮ್ ಅಶ್ಯೂರ್ಡ್ ಹತ್ತು ಲಕ್ಷವಿದೆ ಎಂದುಕೊಳ್ಳಿ. ನಿಮಗೆ single A C private room ಮಾತ್ರ ಅಲೋ ಇದೆ. ಅಂದರೆ ಹಾಸ್ಪಿಟಲ್ನ ಕಡಿಮೆ ಬೆಲೆಯ ರೂಮ್ ಇದಾಗಿರುತ್ತದೆ. ಅದು ಮೂರು ಸಾವಿರವಿದೆ ಎಂದುಕೊಳ್ಳಿ. ಆದರೆ ನೀವು ಪರ್ ನೈಟ್ ಐದು ಸಾವಿರವಿರುವ ರೂಮ್ ತೆಗೆದುಕೊಂಡಿರಿ ಎಂದುಕೊಳ್ಳಿ. ನೀವು ಐದು ದಿನ ಅಡ್ಮಿಟ್ ಆದರೆ ನಿಮ್ಮ ರೂಮ್ ರೆಂಟ್ ಇಪ್ಪತ್ತೈದು ಸಾವಿರ ರು ಆಗುತ್ತದೆ. ನಿಮ್ಮ ಸರ್ಜರಿ ಬಿಲ್ ಐದು ಲಕ್ಷವಾಗಿದೆ ಎಂದುಕೊಳ್ಳಿ. ಆಗಿದ್ದರೆ ನಿಮ್ಮ ಟೋಟಲ್ ಬಿಲ್ ಐದು ಲಕ್ಷದ ಇಪ್ಪತ್ತೈದು ಸಾವಿರ ರು ಆಗುತ್ತದೆ. ನೀವು ಮೂರು ಸಾವಿರ ರು ಬದಲು ಐದು ಸಾವಿರ ರೂನ ರೂಮ್ ತೆಗೆದುಕೊಂಡಿರುವುದರಿಂದ ಪ್ರತಿದಿನ ಎರಡು ಸಾವಿರ ರು ಅಧಿಕ ಖರ್ಚಾಗುತ್ತದೆ ಮತ್ತು ನೀವು ಐದು ದಿನಗಳಿಗೆ ಅಡ್ಮಿಟ್ ಆಗಿರುವುದರಿಂದ ಹತ್ತು ಸಾವಿರ ರು ನೀವೇ ಕೊಡಬೇಕು. ಉಳಿದ ಐದು ಲಕ್ಷದ ಹದಿನೈದು ಸಾವಿರ ರು ನಿಮಗೆ ಕ್ಲೇಮ್ ಸಿಗುತ್ತದೆ ಎಂದು ಭಾವಿಸುತ್ತೀರಾ. ಆಗ ಇನ್ಶೂರೆನ್ಸ್ ಕಂಪನಿ ನಿಮಗೆ ನಿಮ್ಮ ಪಾಲಿಸಿಯಲ್ಲಿ ಇದ್ದ ರೂಮ್ ರೆಂಟ್ ಲಿಮಿಟ್ ನಿಮ್ಮ ಆ್ಯಕ್ಚುಯಲ್ ರೂಮ್ ರೆಂಟ್ನ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಎನ್ನುತ್ತದೆ. ಅಂದರೆ ನಿಮ್ಮ ಐದು ಲಕ್ಷದ ಇಪ್ಪತ್ತೈದು ಸಾವಿರದ ಕ್ಲೇಮ್ನಲ್ಲಿ ಅರವತ್ತು ಪರ್ಸೆಂಟ್ ಮಾತ್ರ ಸಿಗುತ್ತದೆ. ಅಂದರೆ ಮೂರು ಲಕ್ಷದ ಹದಿನೈದು ಸಾವಿರ. ಉಳಿದ ಎರಡು ಲಕ್ಷದ ಹತ್ತು ಸಾವಿರವನ್ನು ನೀವು ನಿಮ್ಮ ಜೇಬಿನಿಂದ ನೀಡಬೇಕು. ಈ ರೀತಿಯ ಪಾಲಿಸಿಗಳಿಂದ ಯಾವುದೇ ಪ್ರಯೋಜನವಿಲ್ಲ. ಡಿಸೀಸ್ ವೈಸ್ ಸಬ್ಲಿಮಿಟ್ ಕೂಡ ಒಂದು ರೀತಿ ಮೋಸವಾಗಿದೆ. ಕಂಪನಿ ನಿಮ್ಮ ಹತ್ತಿರ ಐವತ್ತು ಲಕ್ಷದ ಸಮ್ ಅಶ್ಯೂರ್ಡ್ ಇದೆ ಎನ್ನುತ್ತದೆ. ಆದರೆ ನಿಮಗೆ ಐವತ್ತು ಲಕ್ಷ ಕ್ಲೇಮ್ ಮಾಡಬಹುದಾದ ಟ್ರೀಟ್ಮೆಂಟ್ ಸಿಗುವುದಿಲ್ಲ. ಏಕೆಂದರೆ ಪ್ರತಿಯೊಂದು ಟ್ರೀಟ್ಮೆಂಟ್ ಪ್ರೀಡಿಫೈನ್ ಆಗಿದೆ ಮತ್ತು ನೀವು ಅದಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಕ್ಲೇಮ್ ಮಾಡಬಹುದೆಂಬ ಲಿಮಿಟ್ ಹಾಕಿದ್ದಾರೆ. ಹೀಗಾಗಿ ಡಿಸೀಸ್ ವೈಸ್ ಸಬ್ ಲಿಮಿಟ್ ಇರಬಾರದು. ಇನ್ನು ಮೂರನೆಯದಾಗಿ ಕೋಪೆ, ಅಂದರೆ ಅಡ್ಮಿಸಿಬಲ್ ಕ್ಲೈಮ್ ಅಮೌಂಟ್. ಇದರಲ್ಲಿ ಕಂಪನಿ ಪೇ ಮಾಡಲು ಒಪ್ಪಿರುವ ಕ್ಲೇಮ್ ಅಮೌಂಟ್ನ ಕೆಲವು ಪರ್ಸೆಂಟೇಜ್ ನಿಮ್ಮ ಜೇಬಿನಿಂದ ಪೇ ಮಾಡಿ ಎನ್ನುತ್ತಾರೆ. ಒಂದು ವೇಳೆ ನಿಮ್ಮ ಹದಿನೈದು ಲಕ್ಷದ ಪಾಲಿಸಿಯಲ್ಲಿ ಈ ಮೂರು ಫೀಚರ್ ಇದ್ದರೆ ಆ ಪಾಲಿಸಿ ವ್ಯರ್ಥವಾಗಿದೆ. ನಿಮ್ಮ ಪಾಲಿಸಿಯ ಸಮ್ ಅಶ್ಯೂರ್ಡ್ ಹದಿನೈದು ಲಕ್ಷ, ನೀವು ಹತ್ತು ಲಕ್ಷ ಕ್ಲೇಮ್ ಮಾಡುತ್ತೀರಾ. ಅಡ್ಮಿಸಬಲ್ ಕ್ಲೇಮ್ ಅಮೌಂಟ್ ಎಂಟು ಲಕ್ಷ ಬಂದಿದೆ ಎಂದುಕೊಳ್ಳಿ. ಇದರಲ್ಲಿ ನೀವು ದುಬಾರಿ ರೂಮ್ ತೆಗೆದುಕೊಂಡಿರುವುದರಿಂದ ಎರಡು ಲಕ್ಷ ಹೋಯಿತು. ಈ ಎಂಟು ಲಕ್ಷದ ಅಡ್ಮಿಸಬಲ್ ಕ್ಲೈಮ್ ಅಮೌಂಟ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ನೀವೇ ಕೋಪೆ ಮಾಡಬೇಕು. ಅಂದರೆ ಅದು ಎರಡು ಲಕ್ಷದ ನಲವತ್ತು ಸಾವಿರ ರು. ಇದರ ನಂತರ ಆ ಡಿಸೀಸ್ಗೆ ಐದು ಲಕ್ಷದ ಸಬ್ಲಿಮಿಟ್ ಇದೆ ಎಂದು ತಿಳಿಯುತ್ತದೆ. ಇದರಲ್ಲಿ ಅಡ್ಮಿಸಬಲ್ ಕ್ಲೈಮ್ ಅಮೌಂಟ್ ಮತ್ತು ಡಿಸೀಸ್ ಸಬ್ಲಿಮಿಟ್ ನೋಡಲಾಗುತ್ತದೆ ಮತ್ತು ಯಾವುದು ಕಡಿಮೆ ಇರುತ್ತದೆಯೋ ಅದನ್ನು ತೆಗೆದುಕೊಳ್ಳುತ್ತಾರೆ. ಇದರಿಂದ ನಿಮಗೆ ಐದು ಲಕ್ಷ ಮಾತ್ರ ಸಿಗುತ್ತದೆ. ಹತ್ತು ಲಕ್ಷದ ಕ್ಲೇಮ್ನಲ್ಲಿ ಅರ್ಧ ಇಲ್ಲ ಅದಕ್ಕಿಂತ ಅಧಿಕ ನಿಮ್ಮ ಜೇಬಿನಿಂದ ಪೇ ಮಾಡಬೇಕಾಯಿತು. ಹೀಗಾಗಿ ಈ ಮೂರು ಫೀಚರ್ ಇರದ ಪಾಲಿಸಿಯನ್ನು ಹುಡುಕಿ.
Filtering out good policies. ನೀವು ನಿಮಗೆ ಬೇಕಾದ ಏಜೆಂಟ್ ಇಲ್ಲ ಪಾಲಿಸಿ ಬಾಜಾರ್ ರೀತಿಯ ವೆಬ್ಸೈಟ್ನಿಂದ ಪಾಲಿಸಿ ಖರೀದಿಸಬಹುದು. ಪಾಲಿಸಿ ಖರೀದಿಸುವಾಗ ನೀವು ಯಾರಿಗಾಗಿ ಪಾಲಿಸಿ ಖರೀದಿಸುತ್ತಿರುವಿರಾ ಎಂಬುದನ್ನು ಮೆನ್ಷನ್ ಮಾಡಿ. ನಿಮಗೆ ಯಾವುದಾದರೂ ಎಕ್ಸಿಸ್ಟಿಂಗ್ ಡಿಸೀಸ್ ಇದ್ದರೆ ಅದನ್ನು ಹಾನೆಸ್ಟ್ ಆಗಿ ತಿಳಿಸಿ, ಇಲ್ಲ ನಿಮ್ಮ ಮೆಡಿಕಲ್ ಟೆಸ್ಟ್ ಆದಾಗ ಸಿಕ್ಕಿಕೊಳ್ಳುತ್ತೀರಾ. ಒಂದು ವೇಳೆ ನೀವು ಹಾಸ್ಪಿಟಲೈಸೇಷನ್ ಆಗಿ ಇದರಲ್ಲಿ ಇರದ ಡಿಸೀಸ್ ಬಗ್ಗೆ ತಿಳಿದರೆ ಕ್ಲೇಮ್ ರಿಜೆಕ್ಟ್ ಆಗುವ ಚಾನ್ಸ್ ಇರುತ್ತದೆ. ನೀವು ನಿಮಗೆ ಬೇಕಾದ ಕವರನ್ನು ಚೂಸ್ ಮಾಡಿ. ಇದು ನೀವು ಎಲ್ಲಿ ಇದ್ದೀರಾ ಎಂಬುದರ ಮೇಲೆ ನಿಂತಿದೆ. ನಗರದಲ್ಲಿದ್ದರೆ ಅಧಿಕ ಕವರ್ ಬೇಕಾಗಬಹುದು, ಅದೇ ಹಳ್ಳಿಯಲ್ಲಿದ್ದರೆ ಕಡಿಮೆ ಕವರ್ ಸಾಕು. ಒಬ್ಬ ಅಡಲ್ಟ್ಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಮತ್ತು ಮಕ್ಕಳಿಗೆ ಹತ್ತು ಲಕ್ಷದ ಕವರ್ ನಿಮ್ಮ ಹತ್ತಿರ ಇರಲೇಬೇಕು. ಆದರೆ ನಾವು ಈ ವಿಡಿಯೋಗೆ ಇಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿಯ ಕವರ್ ಚೂಸ್ ಮಾಡುವೆವು. ನೀವು ಪಾಲಿಸಿ ಚೂಸ್ ಮಾಡುವಾಗ ಫಿಲ್ಟರ್ಗೆ ಹೋದರೆ ಅನೇಕ ಆಪ್ಷನ್ಸ್ ನೋಡಬಹುದು. ಇದರಲ್ಲಿ ಪಾಲಿಸಿ ಬೆನಿಫಿಟ್ಸ್ನಲ್ಲಿ pre hospitalization, post hospitalization, day care treatment ಕಾಣಿಸುತ್ತದೆ. ಡೇ ಕೇರ್ ಟ್ರೀಟ್ಮೆಂಟ್ ಎಂದರೆ ನೀವು ಇಪ್ಪತ್ನಾಲ್ಕು ಗಂಟೆ ಹಾಸ್ಪಿಟಲೈಸೇಷನ್ ಆಗದಿರುವ ಖರ್ಚಾಗಿದೆ. ಇದು ಎಲ್ಲ ಪಾಲಿಸಿಯಲ್ಲೂ ಸಾಮಾನ್ಯವಾಗಿ ಇರಬೇಕು, ಆದರೆ ಇನ್ಶೂರೆನ್ಸ್ ಕಂಪನಿಗಳು ಇದನ್ನು ಫೀಚರ್ ಆಗಿ ನೀಡುತ್ತಾರೆ. Types of waiting period. ನೀವು ಪಾಲಿಸಿ ತೆಗೆದುಕೊಂಡ ಮೂವತ್ತು ದಿನ ಸ್ಟ್ಯಾಂಡರ್ಡ್ waiting period ಇರುತ್ತದೆ. ಆಗ ನೀವು ಆಕ್ಸಿಡೆಂಟ್ ಹೊರತುಪಡಿಸಿ ಇತರ ವಿಷಯಕ್ಕೆ ಕ್ಲೇಮ್ ಮಾಡಲು ಸಾಧ್ಯವಿಲ್ಲ. ಇದರ ನಂತರ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ನ waiting period ಇರುತ್ತದೆ. ಅದು ಮೂರು ವರ್ಷಗಳಿಗೆ ಇರಬಹುದು. ನೀವು ರೈಡರ್ ಹಾಕಿ ಇದನ್ನು ಕಡಿಮೆ ಮಾಡಿಕೊಳ್ಳಬಹುದು. ಇದರ ನಂತರ ಸ್ಪೆಸಿಫಿಕ್ ಡಿಸೀಸ್ನ waiting period ಬಗ್ಗೆಯೂ ನೀವು ತಿಳಿದಿರಬೇಕು. ಅಂದರೆ ಸ್ಲೋ ಗ್ರೋಯಿಂಗ್ ಡಿಸೀಸಸ್, ಉದಾಹರಣೆಗೆ ಕಿಡ್ನಿ ಸ್ಟೋನ್ ಇತ್ಯಾದಿ. ಸ್ಕ್ರೀನ್ ಮೇಲೆ ಲಿಸ್ಟ್ ಆಗಿರುವ ಡಿಸೀಸ್ಗಳಿಗೆ ನೀವು ಪಾಲಿಸಿ ತೆಗೆದುಕೊಂಡಾಗ ನಿಮಗೆ ಇವುಗಳು ಇಲ್ಲದಿದ್ದರೂ ಮೊದಲ ಎರಡು ವರ್ಷ ಇವುಗಳ ಕವರ್ ಸಿಗುವುದಿಲ್ಲ. Pre and post hospitalization. ಇಂದು ಎಲ್ಲ ಪಾಲಿಸಿಯಲ್ಲೂ ಪ್ರೀ ಆ್ಯಂಡ್ ಪೋಸ್ಟ್ ಹಾಸ್ಪಿಟಲೈಸೇಷನ್ ಇರುತ್ತದೆ. ಇದರ ಅರ್ಥ ನಿಮ್ಮ ಸರ್ಜರಿಗೂ ಮೊದಲ ಅರವತ್ತು ಇಲ್ಲ ತೊಂಬತ್ತು ದಿನದ ಖರ್ಚು ಮತ್ತು ಸರ್ಜರಿಯ ನಂತರದ ನೂರ ಎಂಬತ್ತು ದಿನದ ಖರ್ಚುಗಳು ಇವುಗಳಿಂದ ಕವರ್ ಆಗುತ್ತದೆ. ಉದಾಹರಣೆಗೆ ನಿಮ್ಮ ಸರ್ಜರಿಗಾಗಿ ಮಾಡಿಸಿದ ಹಲವಾರು ಟೆಸ್ಟ್ ಮತ್ತು ಸರ್ಜರಿಯ ನಂತರ ಮೆಡಿಸಿನ್ ಅಥವಾ ಇತರ ಖರ್ಚುಗಳು ಇದರಲ್ಲಿ ಕವರ್ ಆಗುತ್ತದೆ. ಅನೇಕರಿಗೆ ಇದರ ಬಗ್ಗೆ ತಿಳಿದಿರುವುದಿಲ್ಲ. ನಿಮ್ಮ ಎಲ್ಲ ಬಿಲ್ಸನ್ನು ಕೂಡಿಟ್ಟು ನೂರ ಎಂಬತ್ತು ದಿನದ ನಂತರ ಕ್ಲೇಮ್ ಮಾಡಿ. No claim bonus ಅಂದರೆ ನೀವು ಒಂದು ವರ್ಷ ಕ್ಲೇಮ್ ಮಾಡದಿದ್ದರೆ ನಿಮ್ಮ ಕ್ಲೇಮ್ನಲ್ಲಿ ಸ್ವಲ್ಪ ಕವರ್ ಸಿಗುತ್ತದೆ. ಇದು ಎಷ್ಟು ಸಿಗುತ್ತದೆ ಎಂಬುದು ಪಾಲಿಸಿಗಳ ಮೇಲೆ ನಿಂತಿರುತ್ತದೆ. ಕೆಲವು ಪಾಲಿಸಿಗಳು ಇಪ್ಪತ್ತು ಪರ್ಸೆಂಟ್ ನೀಡುತ್ತವೆ, ಕೆಲವು ಐವತ್ತು ಪರ್ಸೆಂಟ್ ನೀಡುತ್ತವೆ. ಇನ್ಶೂರೆನ್ಸ್ ಕಂಪನಿಗಳು No claim bonus ಹೆಸರನ್ನು ಬದಲಿಸಿ ಬೋನಸ್ ಆಗಿ ಮಾಡಿದ್ದಾರೆ.
ಇಂದು ಈ ಕಂಪನಿಗಳು ನೀವು ಕ್ಲೇಮ್ ಮಾಡಿ ಇಲ್ಲ ಮಾಡದಿದ್ದರೂ ನಿಮಗೆ ಇಪ್ಪತ್ತು ಪರ್ಸೆಂಟ್ ಇಲ್ಲ ಐವತ್ತು ಪರ್ಸೆಂಟ್ ಬೋನಸ್ ನೀಡುವೆವು ಎನ್ನುತ್ತದೆ. ನೀವು ಕ್ಲೇಮ್ ಮಾಡಿದ ನಂತರವೂ ನಿಮ್ಮ ಕ್ಲೇಮ್ ಬೋನಸ್ ಹೋಗುವುದಿಲ್ಲ. Restoration benefit, ಇದರಲ್ಲಿ ನಿಮ್ಮ ಸಮ್ ಅಶ್ಯೂರ್ಡ್ ಖಾಲಿಯಾದರೆ ನಿಮ್ಮ ಬೇಸ್ ಸಮ್ ಅಶ್ಯೂರ್ಡನ್ನು ರಿಸ್ಟೋರ್ ಮಾಡುತ್ತಾರೆ. ಇದು ಫ್ಯಾಮಿಲಿ ಫ್ಲೋಟರ್ ಪಾಲಿಸಿಗಳಲ್ಲಿ ಉಪಯುಕ್ತವಾಗಿದೆ. ಏಕೆಂದರೆ ನಾಲ್ಕು ಜನರ ಪರಿವಾರದ ಹತ್ತಿರ ಇಪ್ಪತ್ತು ಲಕ್ಷದ ಪಾಲಿಸಿ ಇದ್ದರೆ ಪ್ರತಿಯೊಬ್ಬರಿಗೂ ಇಪ್ಪತ್ತು ಲಕ್ಷ ಸಿಗುವುದಿಲ್ಲ. ಇದು ಇಪ್ಪತ್ತು ಲಕ್ಷದ ಬೇಸ್ ಕವರ್ ಆಗಿದೆ. ಒಂದು ವರ್ಷದಲ್ಲಿ ಒಬ್ಬ ಫ್ಯಾಮಿಲಿ ಮೆಂಬರ್ಗೆ ದೊಡ್ಡ ಹಾಸ್ಪಿಟಲೈಸೇಷನ್ ಬಂದು ಇಪ್ಪತ್ತು ಲಕ್ಷ ಖಾಲಿಯಾದರೆ ಉಳಿದ ಮೂರು ಜನರಿಗೆ ಆ ವರ್ಷ ಕವರ್ ಸಿಗುವುದಿಲ್ಲ. ಇಂತಹ ಸಮಯದಲ್ಲಿ ಕವರ್ ರಿಸ್ಟೋರ್ ಮಾಡಿದರೆ ಅವರಿಗೆ ಉಪಯುಕ್ತವಾಗಿದೆ. ಕೆಲವು ಕಂಪನಿಗಳು ವರ್ಷದಲ್ಲಿ ಒಮ್ಮೆ ರಿಸ್ಟೋರ್ ಮಾಡಿದರೆ ಕೆಲವು ಅನ್ಲಿಮಿಟೆಡ್ ಬಾರಿ ಮಾಡುತ್ತವೆ. ಒಂದು ವೇಳೆ ಅನ್ಲಿಮಿಟೆಡ್ ಇದ್ದರೆ ಐದು ಲಕ್ಷದ ಪಾಲಿಸಿ ಖರೀದಿಸಿ ಯಾವಾಗಲೂ ರಿಸ್ಟೋರ್ ಮಾಡಿಸಬಹುದಲ್ಲ ಎನ್ನಬಹುದು. ಆದರೆ ಇದು ಸಾಧ್ಯವಿಲ್ಲ. ಏಕೆಂದರೆ ಇದಕ್ಕೆ ನೀವು ಕ್ಲೇಮ್ ಯುಟಿಲೈಸೇಷನ್ ಸೀಕ್ವೆನ್ಸನ್ನು ಅರ್ಥ ಮಾಡಿಕೊಳ್ಳಬೇಕು. ಆ ಸೀಕ್ವೆನ್ಸ್ ಈ ರೀತಿ ಇರುತ್ತದೆ: Base sum assured, no claim bonus, additional covers or riders, restoration. ಈ ರೀತಿಯಾಗಿ ನೀವು ಈ ರಿಸ್ಟೋರೇಷನ್ ಬೆನಿಫಿಟ್ ಯಾವ ರೀತಿ ಪಡೆಯಬೇಕು ಎಂಬುದನ್ನು ಇನ್ಶೂರೆನ್ಸ್ ಕಂಪನಿಗಳೇ ಡಿಸೈಡ್ ಮಾಡುತ್ತವೆ. ಉದಾಹರಣೆಗೆ ಪಾಲಿಸಿ ಎ ಕ್ಲೇಮ್ ಮಾಡುತ್ತಿದ್ದೇವೆ ಎಂದುಕೊಳ್ಳಿ. ಇದರ ಬೇಸ್ ಸಮ್ ಅಶ್ಯೂರ್ಡ್ ಹತ್ತು ಲಕ್ಷ, No claim bonus ಐದು ಲಕ್ಷ, ಅಡಿಷನಲ್ ಕವರ್ ಹತ್ತು ಲಕ್ಷ. ಇದರ ನಂತರ ರಿಸ್ಟೋರೇಷನ್ ಬೆನಿಫಿಟ್ ಹತ್ತು ಲಕ್ಷ. ಅದು ಕೇವಲ ಪೇಪರ್ನಲ್ಲಿ ಮಾತ್ರ ಇದೆ. ನೀವು ಇಪ್ಪತ್ತು ಲಕ್ಷದ ಕ್ಲೇಮ್ ಮಾಡಿದರೆ ಮೊದಲ ಹತ್ತು ಲಕ್ಷ ಬೇಸ್ ಸಮ್ ಅಶ್ಯೂರ್ಡ್ನಿಂದ ತೆಗೆದುಕೊಳ್ಳಲಾಗುತ್ತದೆ. ಅದು ಖಾಲಿಯಾದ ಕಾರಣ ಐದು ಲಕ್ಷವನ್ನು ನೋ ಕ್ಲೇಮ್ ಬೋನಸ್ನಿಂದ ತೆಗೆದುಕೊಳ್ಳಲಾಗುತ್ತದೆ. ಇದರ ನಂತರ ಅಡಿಷನಲ್ ಕವರ್ನಿಂದ ಐದು ಲಕ್ಷ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಐದು ಲಕ್ಷ ಅಡಿಷನಲ್ ಕವರ್ ನಿಮ್ಮ ಹತ್ತಿರ ಇನ್ನೂ ಉಳಿದಿದೆ. ಈಗ ನಾವು ಹತ್ತು ಲಕ್ಷದ ಎರಡನೇ ಕ್ಲೇಮ್ ಮಾಡುತ್ತೇವೆ ಎಂದುಕೊಳ್ಳಿ. ಈ ಬೇಸ್ ಸಮ್ ಅಶ್ಯೂರ್ಡ್ ಝೀರೋ ಇದೆ, ನೋ ಕ್ಲೇಮ್ ಬೋನಸ್ ಕೂಡ ಝೀರೋ ಇದೆ, ಅಡಿಷನಲ್ ಕವರ್ನಲ್ಲಿ ಐದು ಲಕ್ಷವಿದೆ, ಅದನ್ನು ತೆಗೆದುಕೊಳ್ಳಲಾಗುತ್ತದೆ ಮತ್ತು ಐದು ಲಕ್ಷದ ಕ್ಲೇಮ್ ನೀಡುತ್ತಾರೆ. ಉಳಿದ ಐದು ಲಕ್ಷವನ್ನು ನೀವು ನಿಮ್ಮ ಜೇಬಿನಿಂದ ನೀಡಬೇಕು. ನೀವು ರಿಸ್ಟೋರೇಷನ್ ಅಮೌಂಟ್ ಎಲ್ಲಿಗೆ ಹೋಯಿತು ಎಂದು ಕೇಳಬಹುದು. ಅದು ಕೇವಲ ಪೇಪರ್ನಲ್ಲೇ ಉಳಿಯಿತು. ನಿಮ್ಮ ಯಾವುದೇ ಕ್ಲೇಮ್ನಲ್ಲಿ base sum assured, no claim bonus ಮತ್ತು ಅಡಿಷನಲ್ ಕವರ್ ಝೀರೋ ಇದ್ದಾಗ ನಿಮ್ಮ ಬೇಸ್ ಸಮ್ ಅಶ್ಯೂರ್ಡನ್ನು ರಿಸ್ಟೋರ್ ಮಾಡಲಾಗುತ್ತದೆ. ಎರಡನೇ ಕ್ಲೇಮ್ನಲ್ಲಿ ಅಡಿಷನಲ್ ಕವರ್ನಲ್ಲಿ ಇದ್ದ ಐದು ಲಕ್ಷ ಕ್ಲೇಮ್ ಆಗಿ ಐದು ಲಕ್ಷ ನೀವೇ ಪೇ ಮಾಡಿದಿರಿ. ಇನ್ನು ಮೂರನೇ ಕ್ಲೇಮ್ನಲ್ಲಿ ನಿಮ್ಮ ಬೇಸ್ ಸಮ್ ಅಶ್ಯೂರ್ಡನ್ನು ರಿಸ್ಟೋರ್ ಮಾಡಲಾಗುತ್ತದೆ.
ಆದರೆ ಇಲ್ಲಿ ಇರುವ ವಿಷಯವೆಂದರೆ ನೀವು ಆ ವರ್ಷದಲ್ಲಿ ಮೂರನೇ ಬಾರಿ ಅಡ್ಮಿಟ್ ಆಗುವಿರಾ, ಏಕೆಂದರೆ ಮುಂದಿನ ವರ್ಷ ಮತ್ತೆ ಆ ಪಾಲಿಸಿ ರಿನ್ಯೂ ಆಗುತ್ತದೆ. ಕೆಲವು ಪಾಲಿಸಿಗಳಲ್ಲಿ ಬೇರೆ ರೀತಿಯಲ್ಲಿ ರಿಸ್ಟೋರೇಷನ್ ಬೆನಿಫಿಟ್ ಸಿಗುತ್ತದೆ. ಉದಾಹರಣೆಗೆ ಪಾಲಿಸಿ ಬಿ ತೆಗೆದುಕೊಳ್ಳೋಣ. ಇದರ ಬೇಸ್ ಸಮ್ ಅಶ್ಯೂರ್ಡ್ ಹತ್ತು ಲಕ್ಷ, No claim bonus ಐದು ಲಕ್ಷ, ಅಡಿಷನಲ್ ಕವರ್ ಹತ್ತು ಲಕ್ಷ, ರಿಸ್ಟೋರೇಷನ್ ಬೆನಿಫಿಟ್ ಹತ್ತು ಲಕ್ಷ. ಆದರೆ ಅದು ಪೇಪರ್ನಲ್ಲಿ ಮಾತ್ರವಿದೆ. ನೀವು ಇಪ್ಪತ್ತು ಲಕ್ಷದ ಕ್ಲೇಮ್ ಮಾಡಿದರೆ ಹತ್ತು ಲಕ್ಷ ಬೇಸ್ ಸಮ್ ಅಶ್ಯೂರ್ಡ್, ಐದು ಲಕ್ಷ No claim bonus ಮತ್ತು ಉಳಿದ ಐದು ಲಕ್ಷ ಅಡಿಷನಲ್ ಕವರ್ನಿಂದ ತೆಗೆದುಕೊಳ್ಳಲಾಗುತ್ತದೆ. ಇನ್ನು ನಿಮ್ಮ ಹತ್ತಿರ ಐದು ಲಕ್ಷ ಅಡಿಷನಲ್ ಕವರ್ ಉಳಿದಿದೆ. ಆದರೆ ಈ ಪಾಲಿಸಿಯ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನಲ್ಲಿ ನಿಮ್ಮ ಬೇಸ್ ಸಮ್ ಅಶ್ಯೂರ್ಡ್ ಪೂರ್ತಿ ಇಲ್ಲ ಸ್ವಲ್ಪವಾದರೂ ಯುಟಿಲೈಸ್ ಆದರೆ ಮುಂದಿನ ಕ್ಲೇಮ್ನಲ್ಲಿ ನೀವು ಅದನ್ನು ರಿಸ್ಟೋರ್ ಮಾಡಿಸಬಹುದೆಂದಿತ್ತು. ಹೀಗಾಗಿ ಇದರಲ್ಲಿ ನೀವು ಹತ್ತು ಲಕ್ಷದ ಎರಡನೇ ಕ್ಲೇಮ್ ಮಾಡಿದಾಗ ಐದು ಲಕ್ಷ ನಿಮ್ಮ ಅಡಿಷನಲ್ ಕವರ್ನಿಂದ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಉಳಿದ ಐದು ಲಕ್ಷವನ್ನು ನಿಮ್ಮ ರಿಸ್ಟೋರೇಷನ್ ಬೆನಿಫಿಟ್ನಿಂದ ತೆಗೆದುಕೊಳ್ಳಲಾಗುತ್ತದೆ. ರಿಸ್ಟೋರೇಷನ್ ಬೆನಿಫಿಟ್ ನಿಮ್ಮ ಬೇಸ್ ಸಮ್ ಅಶ್ಯೂರ್ಡ್ ರೀತಿಯೇ ಇರುತ್ತದೆ. ಈ ಕ್ಲೇಮ್ನಲ್ಲಿ ಐದು ಲಕ್ಷವಷ್ಟೇ ಬೇಕಿರುವುದರಿಂದ ಅಷ್ಟನ್ನು ಮಾತ್ರ ರಿಸ್ಟೋರೇಷನ್ನಿಂದ ತೆಗೆದುಕೊಳ್ಳಲಾಯಿತು. ಇದರಿಂದ ಎರಡನೇ ಕ್ಲೇಮ್ನಲ್ಲಿ ನೀವು ಐದು ಲಕ್ಷ ನಿಮ್ಮ ಜೇಬಿನಿಂದ ನೀಡಬೇಕಿಲ್ಲ. ಯಾವುದೇ ಪಾಲಿಸಿ ಅನ್ಲಿಮಿಟೆಡ್ ರಿಸ್ಟೋರೇಷನ್ ನೀಡಿದರೆ ಅದು ಅದನ್ನು ಬಳಸಲು ಬಿಡುವುದೇ ಎಂಬುದನ್ನು ನೋಡಿ. ಅದು ಕೇವಲ ಪೇಪರ್ನಲ್ಲಿ ಮಾತ್ರ ಇದೆಯೇ ಎಂದು ನೋಡಿ. ಕೆಲವೊಮ್ಮೆ ಅವರು ಆ ರಿಸ್ಟೋರೇಷನ್ ಅನ್ನು ಅನ್ರಿಲೇಟೆಡ್ ಇಲ್ನೆಸ್ಗಳಿಗೆ ನೀಡುತ್ತಾರೆ ಹೊರತು ರಿಲೇಟೆಡ್ ಇಲ್ನೆಸ್ಗಳಿಗೆ ನೀಡುವುದಿಲ್ಲ. ಉದಾಹರಣೆಗೆ ಮೊದಲಿಗೆ ಹಾರ್ಟ್ ರಿಲೇಟೆಡ್ ಅಡ್ಮಿಟ್ ಆಗಿ ಎರಡನೇ ಬಾರಿಯೂ ಹಾರ್ಟ್ ರಿಲೇಟೆಡ್ ಅಡ್ಮಿಟ್ ಆದರೆ ಅದು ರಿಲೇಟೆಡ್ ಇಲ್ನೆಸ್ ಆಗಿದೆ. ಇದರಲ್ಲಿ ನಿಮಗೆ ರಿಸ್ಟೋರೇಷನ್ ಬೆನಿಫಿಟ್ ಸಿಗದಿರಬಹುದು. ಅದೇ ಕಾಲಿನ ಆಪರೇಷನ್ಗೆ ರಿಸ್ಟೋರೇಷನ್ ಬೆನಿಫಿಟ್ ಸಿಗುತ್ತದೆ. ಕೆಲವೊಂದು ಪಾಲಿಸಿಯಲ್ಲಿ ರಿಲೇಟೆಡ್ ಇಲ್ನೆಸ್ನಲ್ಲಿ ರಿಸ್ಟೋರೇಷನ್ ಬೆನಿಫಿಟ್ ನೀಡುತ್ತಾರೆ. ಆದರೆ ಮುಂದಿನ ಹಾಸ್ಪಿಟಲೈಸೇಷನ್ನಲ್ಲಿ ನಲವತ್ತೈದು ದಿನಗಳ ಅಂತರವಿರಬೇಕು. Zone based policy. ಕೆಲವೊಂದು ಪಾಲಿಸಿಗಳು ಝೋನ್ ಬೇಸ್ಡ್ ಇರುತ್ತವೆ. ಅಂದರೆ ನೀವು ಮೆಟ್ರೋ ಸಿಟಿಯಲ್ಲಿ ಪಾಲಿಸಿ ಖರೀದಿಸಿದರೆ ಪ್ರೀಮಿಯಂ ಅಧಿಕವಿರುತ್ತದೆ. ಅದೇ ಟೈರ್ ತ್ರೀ ಸಿಟಿಯಲ್ಲಿ ಖರೀದಿಸಿದರೆ ಪ್ರೀಮಿಯಂ ಕಡಿಮೆ ಇರುತ್ತದೆ. ಕಂಪನಿಗಳು ಈ ಝೋನ್ ಮೇಲೂ ನಿಮಗೆ ತೊಂದರೆ ನೀಡಬಹುದು. ಉದಾಹರಣೆಗೆ ನೀವು ಪಾಲಿಸಿಯಲ್ಲಿ ನಿಮ್ಮ ಹಳ್ಳಿಯ ಅಡ್ರೆಸ್ ಹಾಕಿ ನಗರದಲ್ಲಿ ಇದ್ದು ನಗರದಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದರೆ ಕಂಪನಿ ಹಳ್ಳಿಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡರೆ ಹಂಡ್ರೆಡ್ ಪರ್ಸೆಂಟ್ ಕ್ಲೇಮ್ ಸಿಗುತ್ತದೆ. ನಗರದಲ್ಲಿ ತೆಗೆದುಕೊಂಡರೆ ಇಪ್ಪತ್ತು ಪರ್ಸೆಂಟ್ ಕೋಪೆ ನೀಡಬೇಕು ಎನ್ನುತ್ತದೆ. ಕೆಲವೊಂದು ಪಾಲಿಸಿಗಳಲ್ಲಿ ನೀವು ಈ ಅಡ್ರೆಸ್ಸನ್ನು ಸರಿಯಾಗಿ ಅಪ್ಡೇಟ್ ಮಾಡುತ್ತಿದ್ದರೆ ಈ ಸಮಸ್ಯೆ ಬರುವುದಿಲ್ಲ. ಕೆಲವೊಂದು ಪಾಲಿಸಿಗಳಲ್ಲಿ ಈ ಝೋನ್ ಬೇಸ್ಡ್ ಸಮಸ್ಯೆ ಇರುವುದಿಲ್ಲ. ಇನ್ನೊಂದು ಫೀಚರ್ ಎಂದರೆ ಕನ್ಸ್ಯೂಮಬಲ್ಸ್ ಆಗಿದೆ. ಅಂದರೆ ಗ್ಲೌಸ್, ಪಿ ಪಿ ಇ ಕಿಟ್ ಇತ್ಯಾದಿಗಳು ಬರುತ್ತವೆ.
ಇದು ಕೆಲವು ಪಾಲಿಸಿಗಳಲ್ಲಿ ಇನ್ಬಿಲ್ಟ್ ಇರುತ್ತವೆ, ಕೆಲವೊಂದರಲ್ಲಿ ರೈಡರ್ ಆಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಇನ್ನೊಂದು ಫೀಚರ್ ಎಂದರೆ ಫ್ರೀ ಹೆಲ್ತ್ ಚೆಕಪ್. ಇದು ಕೂಡ ಕೆಲವೊಂದು ಪಾಲಿಸಿಯಲ್ಲಿ ಇನ್ಬಿಲ್ಟ್ ಇರುತ್ತದೆ, ಕೆಲವೊಂದರಲ್ಲಿ ರೈಡರ್ ಆಗಿ ತೆಗೆದುಕೊಳ್ಳಬೇಕಿರುತ್ತದೆ. Riders, are they useful? Rider ಬಗ್ಗೆ ತಿಳಿಸಬೇಕೆಂದರೆ ಕೆಲವೊಂದು ಪಾಲಿಸಿಗಳಲ್ಲಿ ಅನ್ಲಿಮಿಟೆಡ್ ರಿಸ್ಟೋರ್ ರೈಡರ್ ಇರುತ್ತದೆ. ನಿಮಗೆ ರಿಸ್ಟೋರೇಷನ್ ಅನ್ಲಿಮಿಟೆಡ್ ಟೈಮ್ ಬೇಕೆಂದರೆ ಈ ರೈಡರನ್ನು ಆ್ಯಡ್ ಮಾಡಬಹುದು. ಇನ್ನೊಂದು ರೈಡರ್ ಎಂದರೆ ಇನ್ಫೈನೈಟ್ ಕೇರ್, ಅಂದರೆ ಒಂದು ಕ್ಲೈಮ್ನಲ್ಲಿ ಇನ್ಫೈನೈಟ್ ಅಮೌಂಟ್ ಕ್ಲೇಮ್ ಮಾಡಬಹುದು. ಇದು ಲೈಫ್ ಟೈಮ್ನಲ್ಲಿ ಒಂದು ಬಾರಿ ಇರುತ್ತದೆ ಹೊರತು ವರ್ಷಗಳಿಗೊಮ್ಮೆ ಇರುವುದಿಲ್ಲ. ಈ ರೈಡರನ್ನು ತುಂಬ ಕಡಿಮೆ ಜನಗಳು ಕ್ಲೈಮ್ ಮಾಡುವರು ಎಂಬುದನ್ನು ತಲೆಯಲ್ಲಿಟ್ಟುಕೊಂಡು ಮಾಡಲಾಗಿದೆ. ಆದರೆ ಇದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೋಡಿ ಖರೀದಿಸಿ. ಈ ರೈಡರ್ಗಿಂತ ನೀವು ಬೇಸ್ ಸಮ್ ಅಶ್ಯೂರ್ಡ್ ಅಧಿಕ ಮಾಡುವ ಪಾಲಿಸಿ ಮೇಲೆ ಫೋಕಸ್ ಮಾಡುವುದು ಒಳ್ಳೆಯದು. ಇನ್ನು ಪವರ್ ಬೂಸ್ಟರ್, ಇದರಲ್ಲಿ ನಿಮಗೆ ಪ್ರತಿ ವರ್ಷ ಕ್ಲೇಮ್ ಮಾಡಿದರೂ ಇಲ್ಲ ಮಾಡದಿದ್ದರೂ ಹಂಡ್ರೆಡ್ ಪರ್ಸೆಂಟ್ ಸಮ್ ಅಶ್ಯೂರ್ಡ್ ಸಿಗುತ್ತದೆ. ಅಂದರೆ ಐವತ್ತು ಲಕ್ಷದ ಪಾಲಿಸಿ ಮುಂದಿನ ವರ್ಷ ಒಂದು ಕೋಟಿ, ಮುಂದೆ ಒಂದು ಪಾಯಿಂಟ್ ಐದು ಕೋಟಿಯಾಗುತ್ತದೆ. ಹೀಗೆ ಹತ್ತು ವರ್ಷದ ನಂತರ ಐದು ಪಾಯಿಂಟ್ ಐದು ಕೋಟಿಯಾಗುತ್ತದೆ. ಈ ರೈಡರ್ನಲ್ಲಿ ಯಾವುದೇ ಹಿಡನ್ ಕಂಡೀಷನ್ ಇಲ್ಲ. ಆದರೆ ನೀವು ರಿನ್ಯೂವಲ್ ಮಾಡಿಸಿದಾಗ ಈ ರೈಡರನ್ನು ತೆಗೆದರೆ ಇದರಲ್ಲಿ ಅಕ್ಯುಮುಲೇಟ್ ಆದ ಎಲ್ಲ ಬೋನಸ್ ಝೀರೋ ಆಗುತ್ತದೆ. ನೀವು ಈ ರೈಡರನ್ನು ನಾನು ಏಕೆ ತೆಗೆಯಬೇಕು ಎನ್ನಬಹುದು. ಇದು ಏಕೆಂದರೆ ನಿಮ್ಮ ಪ್ಲ್ಯಾನಿಂದು ಕಡಿಮೆ ಬೆಲೆ ಇರಬಹುದು, ಆದರೆ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಏಜ್ನೊಂದಿಗೆ ಹೆಚ್ಚುತ್ತದೆ. ಟರ್ಮ್ ಪ್ಲ್ಯಾನ್ ರೀತಿ ಫಿಕ್ಸ್ಡ್ ಇರುವುದಿಲ್ಲ. ಇದರಿಂದ ಭವಿಷ್ಯದಲ್ಲಿ ನಿಮ್ಮ ಪ್ರೀಮಿಯಂ ಅಧಿಕವಾಗಿ ನೀವು ಈ ರೈಡರನ್ನು ತೆಗೆಯಲು ಯೋಚಿಸುತ್ತೀರಾ. ಇನ್ನು ಜಂಪ್ ಸ್ಟಾರ್ಟ್, ಇದರಲ್ಲಿ ನಿಮ್ಮ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ನ waiting period ಮೂರು ವರ್ಷ ಇರುವುದನ್ನು ಮೂವತ್ತು ದಿನ ಮಾಡಬಹುದು. ಆದರೆ ಈ ರೈಡರ್ ತುಂಬ ದುಬಾರಿಯಾಗಿರುತ್ತದೆ. ಇದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಓದದೆ ಖರೀದಿಸಬೇಡಿ. ಈ ರೈಡರನ್ನು ಮೂರು ವರ್ಷದ ನಂತರ ತೆಗೆಯಲಾಗುತ್ತದೆ. ಇದನ್ನು ತೆಗೆದರೂ ನಿಮ್ಮ ಪ್ರೀಮಿಯಂ ಕಡಿಮೆ ಆಗುವುದಿಲ್ಲ. ಇನ್ನು ಕ್ಲೇಮ್ ಪ್ರೊಟೆಕ್ಟರ್, ಇದು ಕೂಡ ಗ್ಲೌಸ್ ರೀತಿ ಇತರ ವಸ್ತುಗಳ ಎಕ್ಸ್ಪೆನ್ಸ್ಗಾಗಿ ಇರುವ ರೈಡರ್ ಆಗಿದೆ. ಇನ್ನು P E D waiting period, ಇದು ಕೂಡ waiting period ರೈಡರ್ ಆಗಿದ್ದು ಮೂರು ವರ್ಷದ ಬದಲು ಎರಡು ಇಲ್ಲ ಒಂದು ವರ್ಷ waiting period ಮಾಡಲು ಈ ರೈಡರನ್ನು ಆ್ಯಡ್ ಮಾಡಬಹುದು. ಆದರೆ ಇದು ಕೂಡ ದುಬಾರಿಯಾಗಿದೆ. ಇನ್ನು ಸಮ್ ಇನ್ಶೂರ್ಡ್ ಪ್ರೊಟೆಕ್ಟ್ ರೈಡರ್, ಇದರಲ್ಲಿ ಹಿಂದಿನ ವರ್ಷದ ಇನ್ಫ್ಲೇಷನ್ ನೋಡಿ ನಿಮ್ಮ ಸಮ್ ಅಶ್ಯೂರ್ಡನ್ನು ಹೆಚ್ಚಿಸಲಾಗುತ್ತದೆ. ಇನ್ನು ರೂಮ್ ಮಾಡಿಫೈಯರ್, ಇದು ನೀವು ಯಾವುದೇ ರೂಮ್ ತೆಗೆದುಕೊಳ್ಳಲು ಬಯಸಿದರೆ ಆ್ಯಡ್ ಮಾಡಬಹುದು. ಇನ್ನು ಆ್ಯನ್ಯುಯಲ್ ಹೆಲ್ತ್ ಚೆಕಪ್, ಈ ರೈಡರನ್ನು ವರ್ಷವು ಹೆಲ್ತ್ ಟೆಸ್ಟ್ ಮಾಡಿಸಲು ಆ್ಯಡ್ ಮಾಡಬಹುದು. ಇನ್ನು ಅನೇಕ ರೈಡರ್ಗಳು ಇವೆ. ನೀವು ಬೇಕಾದರೆ ರೂಮ್ ಮಾಡಿಫೈಯರ್, ಇನ್ಫ್ಲೇಷನ್ನ sum insured protect, claim protector riders add ಮಾಡಬಹುದು.
How to reduce premium further. ಈಗ ನೀವು ನಾವು ಮುಂಚೆ ತಿಳಿಸಿದ ಎಲ್ಲ ಮೆಥಡ್ ಫಾಲೋ ಮಾಡಿ, Riders ಆ್ಯಡ್ ಮಾಡಿ, ಪಾಲಿಸಿ ಆಯ್ಕೆ ಮಾಡಿರುವಿರ. ಈಗ ಪ್ರೀಮಿಯಂ ಅಧಿಕವಾಗಿದೆ. ಇದನ್ನು ಕಡಿಮೆ ಮಾಡಲು ಅಗ್ರಿಗೇಟ್ ಡಿಡಕ್ಟಬಲ್ ಅನ್ನು ನೀವು ಚೂಸ್ ಮಾಡಬಹುದು. ಇದನ್ನು ಚೂಸ್ ಮಾಡಿದರೆ ನೀವು ವರ್ಷದಲ್ಲಿ ಹಾಸ್ಪಿಟಲೈಸ್ ಆದಾಗ ಮೊದಲ ಐವತ್ತು ಸಾವಿರ ನೀವೇ ನೀಡುತ್ತೀರಾ ಎಂದರ್ಥ. ಐವತ್ತು ಸಾವಿರದ ಮೇಲೆ ಹೋದರೆ ಕ್ಲೇಮ್ ಅಕ್ಸೆಪ್ಟ್ ಆಗುತ್ತದೆ. ಇದರ ಅರ್ಥ ನೀವು ವರ್ಷದಲ್ಲಿ ಹತ್ತು ಬಾರಿ ಕ್ಲೇಮ್ ಮಾಡಿದರೆ ಹತ್ತು ಸಲ ಐವತ್ತು ಸಾವಿರ ನೀವೇ ನೀಡಬೇಕೆಂದಲ್ಲ. ನಿಮ್ಮ ಹಾಸ್ಪಿಟಲೈಸೇಷನ್ನ ಮೊದಲ ಐವತ್ತು ಸಾವಿರವನ್ನು ನೀವು ಪೇ ಮಾಡುತ್ತೀರಾ. ಇದು ಓವರಾಲ್ ಒಂದು ವರ್ಷದಲ್ಲಿ ಒಮ್ಮೆ ಐವತ್ತು ಸಾವಿರ ರು ಪೇ ಮಾಡುವುದಾಗಿರುತ್ತದೆ. ಇದನ್ನು ಚೂಸ್ ಮಾಡುವುದರಿಂದ ನಿಮ್ಮ ಪ್ರೀಮಿಯಂ ಸ್ವಲ್ಪ ಕಡಿಮೆಯಾಗುತ್ತದೆ. ಇದನ್ನು ನೀವು ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಇಲ್ಲ ಒಂದು ಲಕ್ಷಕ್ಕೆ ಆಯ್ಕೆ ಮಾಡಬಹುದು. ಇನ್ನೊಂದು ಮಾರ್ಗವೆಂದರೆ ಸೂಪರ್ ಟಾಪ್ ಅಪ್ ಪಾಲಿಸಿಯಾಗಿದೆ. ಇದು ಇತರ ಪಾಲಿಸಿಗಿಂತ ಕಡಿಮೆ ಬೆಲೆಗೆ ಸಿಗುತ್ತದೆ. ಏಕೆಂದರೆ ನೀವು ಚೂಸ್ ಮಾಡುವ ಐದು ಲಕ್ಷ ಇಲ್ಲ ಹತ್ತು ಲಕ್ಷದ ರೀತಿ ನೀಡಿರುವ ಡಿಡಕ್ಟಬಲ್ ತನಕ ಕ್ಲೇಮ್ ಸಿಗುವುದಿಲ್ಲ, ಅದರ ಮೇಲಿನ ಕ್ಲೇಮ್ ಸಿಗುತ್ತದೆ. ಉದಾಹರಣೆಗೆ ನೀವು ಐವತ್ತು ಲಕ್ಷದ ಸೂಪರ್ ಟಾಪ್ ಅಪ್ ಪಾಲಿಸಿ ತೆಗೆದುಕೊಂಡಿರುವಿರಿ ಎಂದುಕೊಳ್ಳಿ. ಅದರಲ್ಲಿ ಅಗ್ರಿಗೇಟ್ ಡಿಡಕ್ಟಬಲ್ ಹತ್ತು ಲಕ್ಷವಿದೆ ಎಂದುಕೊಳ್ಳಿ. ಇದರಿಂದ ಮೊದಲ ಹತ್ತು ಲಕ್ಷ ನೀವು ಅಡ್ಜಸ್ಟ್ ಮಾಡಬೇಕು. ಹತ್ತು ಲಕ್ಷದ ಮೇಲಿನ ಕ್ಲೈಮ್ ಟಾಪಪ್ನಿಂದ ಸಿಗುತ್ತದೆ. ಇಲ್ಲಿ ನೀವು ಡಿಡಕ್ಟಬಲ್ ಅಮೌಂಟ್ ಚೂಸ್ ಮಾಡುವುದು ನಿಮ್ಮ ಮೇನ್ ಇನ್ಶೂರೆನ್ಸ್ನಿಂದ ಕವರ್ ಆಗಿರಬೇಕು ಮತ್ತು ಅದರ ಮೇಲಿನದ್ದು ಈ ಸೂಪರ್ ಟಾಪಪ್ನಿಂದ ಕವರ್ ಆಗುತ್ತದೆ. I have a corporate policy, should I get a separate health policy? ಅನೇಕರು ನನಗೆ ಕಂಪನಿಯಿಂದ ಒಳ್ಳೆಯ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ದೊರೆತಿದೆ, ಹಾಗಿದ್ದರೆ ಇನ್ನೊಂದು ಇನ್ಶೂರೆನ್ಸ್ ಪಾಲಿಸಿ ತೆಗೆದುಕೊಳ್ಳಬೇಕೇ ಎಂದು ಕೇಳುತ್ತಾರೆ. ನೀವು ತೆಗೆದುಕೊಳ್ಳಲೇಬೇಕು. ಏಕೆಂದರೆ ನೀವು ಕಂಪನಿ ತೊರೆದಾಗ ಅದನ್ನು ಇಂಡಿವಿಜುವಲ್ ಪ್ಲ್ಯಾನ್ ಆಗಿ ನಿಮ್ಮ ಕಂಪನಿ ಮಾಡಲು ಬಿಡುವುದಿಲ್ಲ. ಇದರಿಂದ ನಂತರ ನೀವು ಪಾಲಿಸಿ ಖರೀದಿಸಲು ಹೋದರೆ waiting period ಕಾಯಬೇಕು ಮತ್ತು ಎಕ್ಸ್ಟ್ರಾ ಪ್ರೀಮಿಯಂ ಕೂಡ ನೀಡಬೇಕಾಗುತ್ತದೆ. ಏಕೆಂದರೆ ನಿಮ್ಮ ವಯಸ್ಸು ಅಧಿಕವಾಗಿರುತ್ತದೆ. Individual versus family floater plans. Similar age ಗ್ರೂಪ್ನಲ್ಲಿ ಇರುವವರು ಫ್ಯಾಮಿಲಿ ಫ್ಲೋಟರ್ ಪ್ಲ್ಯಾನ್ಸ್ನಲ್ಲಿ ಕಂಬೈನ್ ಮಾಡಿ. ನೀವು ನಿಮ್ಮ ಪೇರೆಂಟ್ಸ್ ಜೊತೆಗೆ ಒಂದೇ ಪ್ಲ್ಯಾನ್ನಲ್ಲಿ ಕಂಬೈನ್ ಆಗಲು ಹೋದರೆ ಅದು ಸರಿಯಾದ ಡಿಸಿಷನ್ ಆಗಿಲ್ಲ. ಏಕೆಂದರೆ ಆ ಪ್ಲ್ಯಾನ್ನ ಪ್ರೀಮಿಯಂ ಅನ್ನು ಎಲ್ಡೆಸ್ಟ್ ಮೆಂಬರನ್ನು ನೋಡಿ ನಿರ್ಧರಿಸುತ್ತಾರೆ. ಇದರಿಂದ ಪ್ರೀಮಿಯಂ ಅಧಿಕವಾಗುತ್ತದೆ. ಹೀಗಾಗಿ ನೀವು ನಿಮ್ಮ ಹೆಂಡತಿ ಒಂದು ಪ್ಲ್ಯಾನ್, ನಿಮ್ಮ ಪೇರೆಂಟ್ಸ್ಗೆ ಒಂದು ಪ್ಲ್ಯಾನ್ ತೆಗೆದುಕೊಳ್ಳಿ. ಮದುವೆಯಾಗಿಲ್ಲದಿದ್ದರೆ ಸಿಂಗಲ್ ಪ್ಲ್ಯಾನ್ ತೆಗೆದುಕೊಳ್ಳಿ. ಮದುವೆಯಾದ ನಂತರ ಹೆಂಡತಿಯನ್ನು ಇದರಲ್ಲಿ ಆ್ಯಡ್ ಮಾಡಿಸಬಹುದು. ಈ ವಿಡಿಯೋವನ್ನು ಕೇವಲ ಮಾಹಿತಿಗಾಗಿ ಮಾಡಲಾಗಿದೆ. ನೀವು ಯಾವುದೇ ಇನ್ಶೂರೆನ್ಸ್ ತೆಗೆದುಕೊಳ್ಳುವ ಮೊದಲು ಅದರಲ್ಲಿನ ಟರ್ಮ್ಸ್ ಮತ್ತು ಕಂಡೀಷನ್ಸ್ ಓದಿ, ಪೂರ್ತಿಯಾದ ರಿಸರ್ಚ್ ಮಾಡಿ ಖರೀದಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.